ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಕೆಲವು ಷೇರುಗಳ ಬಗ್ಗೆ ಅಪ್ಡೇಟ್ ಅನ್ನು ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ಈಗ ಸ್ಟಾಕ್ಗಳ ಅಪ್ಡೇಟ್ ಹಾಗೂ ಕೆಲವು ನ್ಯೂಸ್ಗಳ ಕಡೆ ಗಮನ ಕೊಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲನೇ ಸ್ಟಾಕ್ ಬಂದು ಪಿ ಎಸ್ ಪಿ ಪ್ರಾಜೆಕ್ಟ್ಸ್ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂತು ನೋಡಬಹುದು. ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಬಟ್ ಡೆಸ್ಪೈಟ್ ಆರ್ಡರ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಮೆಜಾರಿಟಿ ಷೇರುಗಳು ಇವತ್ತು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಗುಡ್ ನ್ಯೂಸ್ ಇರಲಿ, ಬ್ಯಾಡ್ ನ್ಯೂಸ್ ಇರಲಿ, ಅದೇನು ಅಂತ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ ಇವತ್ತು ಹಲವು ಷೇರುಗಳಲ್ಲಿ. ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು, ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿರೋದು. ನಂತರ ಸೋಲಾರ್ ಇಂಡಸ್ಟ್ರೀಸ್ ಸುದ್ದಿಲಿತ್ತು. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನಿಮಗೆ ಗೊತ್ತಿದೆ. ನೋಡಬಹುದು, Its subsidiary secure two thousand one fifty crore defence product supply order. ಎರಡ್ ಸಾವಿರದ ನೂರೈವತ್ತು ಕೋಟಿ ಡಿಫೆನ್ಸ್ ಇಂದ ಆರ್ಡರ್ ಸಿಕ್ಕಿದೆ. ಈ ಒಳ್ಳೆ ನ್ಯೂಸ್ ಇದ್ರೂ ಕೂಡ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ನೂರ ಐವತ್ತು ಕೋಟಿ ಸಣ್ಣ ನಂಬರ್ ಏನಲ್ಲ ಕಂಪನಿಗೆ. ನಂತರ ಝೆನ್ ಟೆಕ್ನಾಲಜೀಸ್ ಕೂಡ ಸುದ್ದಿಲಿತ್ತು. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಗೆ ಒಂದು ಪೇಟೆಂಟ್ ಸಿಕ್ಕಿದೆ. ಈ ಕಂಪನಿ ಹಲವು ಪೇಟೆಂಟ್ ಗಳನ್ನ ಪಡ್ಕೊಳ್ತಾ ಇರುತ್ತೆ. ಈಗಾಗಲೇ ನಾನು ಈ ಹಿಂದೆ ಕೂಡ ಹಲವು ಪೇಟೆಂಟ್ ಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಇವತ್ತು ಕೂಡ ಒಂದು ಪೇಟೆಂಟ್ ನ ಕಾರಣಕ್ಕೆ ಸುದ್ದಿಲಿತ್ತು. ಬಟ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. More than five percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಟಿ ಸಿ ಎಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಒಂದು ಲಾಂಗ್ ಟರ್ಮ್ ಒಪ್ಪಂದವನ್ನ ಮಾಡ್ಕೊಂಡಿದೆ. ಆ ಒಪ್ಪಂದದ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಇಲ್ಲೂ ಕೂಡ ನಿಯರ್ಲಿ ಫೋರ್ ಪರ್ಸೆಂಟ್ ಅಥವಾ above three percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಏನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. ಓವರ್ ಆಲ್ I T sector negative impact ಆಗಿದೆ. ಹಾಗಾಗಿ ಇಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಅದಾನಿ ಗ್ರೀನ್ ಕೂಡ ಸುದ್ದಿಲಿತ್ತು. ಕಂಪನಿ ಗುಜರಾತ್ ಅಲ್ಲಿ ಇನ್ನೂರ ಎಪ್ಪತ್ತೈದು ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪ್ರಾಜೆಕ್ಟ್ ಅನ್ನ ಲಾಂಚ್ ಮಾಡಿದೆ. ಈ ಲಾಂಚ್ ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಇಲ್ಲೂ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಏಂಜಲ್ ಒನ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Angel One report security breach, says assessing impact. ಕಂಪನಿಯಲ್ಲಿ ಸೆಕ್ಯೂರಿಟಿ ಬ್ರೆಚ್ ಆಗಿದೆ, ಏನ್ ಇಂಪ್ಯಾಕ್ಟ್ ಆಗಿದೆ ಅನ್ನೋದನ್ನ ಕಂಪನಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದೆ ಅನ್ನೋಂತ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ಟಾಕ್ ಈ ರೀತಿ ಇಂಪ್ಯಾಕ್ಟ್ ಆಗೋದು. ನೋಡಬಹುದು, Angel One on Friday said some of its Amazon Web Services resources were compromised and that it has hired a external forensic partner to investigate the impact. Amazon Web Services ಗೆ ಸಂಬಂಧಪಟ್ಟಂತೆ ಅದಕ್ಕಾಗಿ ಇದನ್ನ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಎಕ್ಸ್ಟರ್ನಲ್ ಫೋರೆನ್ಸಿಕ್ ಪಾರ್ಟ್ನರ್ ಅನ್ನು ಕೂಡ ಕಂಪನಿ ಹೈರ್ ಮಾಡಿದೆ.
ಹಾಗೆ ನೋಡಬಹುದು, "We have verified that this breach does not have any impact on clients." Clients ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನ ಕಂಪನಿ ಕೊಟ್ಟಿದೆ. ಹಾಗೆ securities, funds and credential and all our client accounts remain secure. Clients accounts ಏನಿದೆ ಅದೆಲ್ಲನೂ ಕೂಡ ಸೆಕ್ಯೂರ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಜೊತೆಗೆ ನೋಡಬಹುದು, Angel One said it was notified of the breach by its dark web monitoring partner. Dark web monitoring partner ಇಂದ ನೋಟಿಫಿಕೇಶನ್ ಬಂದಿದೆ ಇದ್ರ ಬಗ್ಗೆ. ಇಮಿಡಿಯೇಟ್ಲಿ ಆಲ್ ಕ್ರೆಡೆನ್ಷಿಯಲ್ಸ್ ಅನ್ನ ಚೇಂಜ್ ಮಾಡಿದೆ company A W S cloud and other applications ಅಲ್ಲಿ. ಹಾಗಾಗಿ ಸೀರಿಯಸ್ ಬ್ರೆಚ್ ಆಗಿಲ್ಲ ಅನ್ನೋಂತ ಮಾಹಿತಿಯನ್ನ ಕಂಪನಿ ಕೊಟ್ಟಿದೆ. ಏನು ಫರ್ದರ್ ಡೀಟೇಲ್ಸ್ ಅನ್ನ ನಾವು ಬಹುಶಃ ನಾಳೆ ನಾಡಿದ್ರಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಎಸ್ಪೆಷಲಿ ಯಾವ ಮಟ್ಟಿಗೆ ಇದು ಇಂಪ್ಯಾಕ್ಟ್ ಮಾಡಿರಬಹುದು ಅನ್ನೋದ್ರ ಬಗ್ಗೆ. ಪ್ರಿಲಿಮಿನರಿ ಸೋರ್ಸಸ್ ಪ್ರಕಾರ ಕ್ಲೈಂಟ್ಸ್ ಮೇಲೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಿಲ್ಲ, ಹಾಗೆ ಕ್ರೆಡೆನ್ಷಿಯಲ್ ಮೇಲೂ ಕೂಡ ಸೆಕ್ಯೂರ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಕಂಪನಿ ಕೊಟ್ಟಿದೆ. ನಂತರ ನಿಫ್ಟಿ ಫಿಫ್ಟಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ. stock market ಕ್ರಾಶ್ ಏನಿದೆ, ಇದರಲ್ಲಿ ಟಿ ಸಿ ಎಸ್ ಅನ್ನು ಸೇರಿ ಒಂಬತ್ತು ಬೇರೆ ಬೇರೆ ಸ್ಟಾಕ್ಗಳು ಫಿಫ್ಟಿ ಟೂ ವೀಕ್ ಲೋ ಅನ್ನ ಟಚ್ ಮಾಡಿದೆ. ನೋಡಬಹುದು, ಕಾರಣಗಳಂತೂ ಗೊತ್ತಿದೆ: global jitters, domestic headwinds, deepen sell off. ಭರ್ಜರಿ ಸೆಲ್ಲಿಂಗ್ ಕಂಡು ಬರ್ತಾ ಇದೆ. ಇದರ ಮೂಲಕ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಹತ್ತು ಷೇರುಗಳು ಫಿಫ್ಟಿ ಟೂ ವೀಕ್ ಲೋನ ಇವತ್ತು ಟಚ್ ಮಾಡಿದವೆ. ಅದರಲ್ಲಿ ನೋಡಬಹುದು, T C S, S B I, Tata Motors ಮೂರು ಷೇರುಗಳಿದೆ. ನಂತರ ನೋಡಬಹುದು, ಎಲ್ ಎನ್ ಟಿ ಕೂಡ ಇದೆ, ಬಿ ಪಿ ಸಿ ಎಲ್ ಇದೆ, ಡಾಕ್ಟರ್ ರೆಡ್ಡಿಸ್ ಇದೆ, Hero MotoCorp, I T C, Power Grid, Asian Paints ಇವೆಲ್ಲವೂ ಕೂಡ ಭರ್ಜರಿ ಡೌನ್ ಆಗಿದ್ದು ಫಿಫ್ಟಿ ಟೂ ವೀಕ್ ಲೋಗೆ ಬರ್ಲಿಕ್ಕೆ ಕಾರಣ ಆಗಿದೆ. ಸೊ ನೋಡೋಣ ಯಾವಾಗ ರಿಕವರ್ ಆಗ್ತವೆ ಈ ಷೇರುಗಳು ಅಂತ. ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಷೇರುಗಳು ಇವತ್ತಲ್ಲ ನಾಳೆ ರಿಕವರ್ ಆಗ್ತವೆ. ಅಲ್ಲಿವರೆಗೂ ಕಾಯುವ ತಾಳ್ಮೆ ಇನ್ವೆಸ್ಟರ್ಸ್ಗೆ ಇರಲೇಬೇಕು, ಅದು ಗೊತ್ತಿರೋ ವಿಚಾರ. ಏನೋ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, Nifty records worst February month since Covid with six percent loss. Six percent down ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಫೆಬ್ರವರಿಯಲ್ಲಿ. ಯಾಕಂದ್ರೆ ಇವತ್ತು last trading day February month. ಹಾಗೆ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಿದ್ದಿತ್ತು ನಿಫ್ಟಿ ಫೆಬ್ರವರಿ ತಿಂಗಳಲ್ಲಿ because of Covid nineteen impact. ಆ ನಂತರ ಈಗ ಈ ರೀತಿ ಡೌನ್ ಫಾಲ್ ಅನ್ನ ಕಂಡಿದೆ. ಜೊತೆಗೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರಲ್ಲೂ ಕೂಡ ನಿಫ್ಟಿ ಬಿದ್ದಿದೆ. ನೋಡಬಹುದು, decline by three point two percent and two percent. February ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಮೂರು ಪರ್ಸೆಂಟ್ ಬಿದ್ದಿದೆ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿಯಲ್ಲೂ ಕೂಡ ಎರಡು ಪರ್ಸೆಂಟ್ ಬಿದ್ದಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಫೆಬ್ರವರಿಯಲ್ಲಿ six point six percent up ಆಗಿದೆ ನಿಫ್ಟಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ one point two percent up ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ ನಿಫ್ಟಿ ಫಿಫ್ಟಿ. ಟ್ವೆಂಟಿ ಟ್ವೆಂಟಿಯಲ್ಲಂತೂ ಕೋವಿಡ್ ನ ಕಾರಣಕ್ಕೆ ಮಾರ್ಕೆಟ್ ಬಿದ್ದಿತ್ತು. ಈಗ ನೋಡಬಹುದು, U S President Donald Trump tariff rhetoric and "Make America Great Again" slogan fueled panic. Panic ಅನ್ನ ಕ್ರಿಯೇಟ್ ಮಾಡ್ತಾ ಇದೆ ಡೊನಾಲ್ಡ್ ಟ್ರಂಪ್ ಅವರ ಟ್ಯಾರಿಫ್ ನೀತಿಗಳು ಹಾಗೂ ಅಮೆರಿಕಾ ಸೆಂಟ್ರಿಕ್ ನೀತಿಗಳು. ನೋಡೋಣ ಎಷ್ಟರ ಮಟ್ಟಿಗೆ ಇದು ಇನ್ನು ಮುಂದುವರಿಯುತ್ತೆ ಇಂಪ್ಯಾಕ್ಟ್ ಅಂತ. ಇನ್ನು ನಿನ್ನೆ ಸೆಬಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ನೋಡಬಹುದು, SEBI appoints Finance Secretary Tuhin Kanta Pandey as new chairman. Madhabi Puri Buch ಅವರ ಟರ್ಮ್ ಎಂಡ್ ಆಗ್ತಾ ಇದೆ. ಅದಕ್ಕಾಗಿ ತುಹಿನ್ ಕಾಂತ್ ಪಾಂಡೆ ಅವರನ್ನ ಸೆಬಿ ಚೇರ್ಮನ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದೆ. ನೋಡೋಣ ಇವರ ಟರ್ಮ್ ಅಲ್ಲಿ ಏನೆಲ್ಲ ಅಪ್ಡೇಟ್ ಗಳನ್ನ ಸೆಬಿಯಲ್ಲಿ ಮಾಡ್ತಾರೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.